ಮುಂಬಯ್ಯ ಹಿರಿಯ ಧಾರ್ಮಿಕ ಸಂಸ್ಥೆ ಶ್ರೀಮತ್ ಭಾರತ ಮಂಡಳಿಯ ಗೌರವ ಕೋಶಾಧಿಕಾರಿ ಮೊಗವೀರ ಬ್ಯಾಂಕಿನ ಶಾಖಾ ಪ್ರಬಂಧಕ ಕೇಶವ ಪುತ್ರನ್ ಮತ್ತು ಚಿತ್ರಾ ಪುತ್ರನ್ ದಂಪತಿಯ ಸುಪುತ್ರಿ ವೈಷ್ಣವಿಯ ಭರತನಾಟ್ಯ ಪ್ರವೇಶ ಕಾರ್ಯಕ್ರಮವು ಸೆಪ್ಟೆಂಬರ್ ಒಂದರಂದು ಬೋರಿವಲಿ ಪಶ್ಚಿಮ ಪ್ರಬೋಧನ್ಕರ್ ಠಾಕ್ರೆ ಸಭಾಗೃಹದಲ್ಲಿ ನಡೆಯಿತು ja da, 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 da. ಕೋರಿವಲಿಯ ನೃತ್ಯ ಕಲಾ ಅಕಾಡೆಮಿಯಲ್ಲಿ ಗುರು ಶಾಲಿನಿ ಶರ್ಮಾ ಅಗ್ನಿಹೋತ್ರಿ ಅವರಿಂದ ಭರತನಾಟ್ಯ ತರಬೇತಿ ಪಡೆದಿರುವ ವೈಷ್ಣವಿ ತನ್ನ ಮನಮೋಹಕ ನೃತ್ಯದಿಂದ ಎಲ್ಲರ ಗಮನ ಸೆಳೆದಳು ಪುಷ್ಪಾಂಜಲಿ ಅಲಾರಿಪು ಪದಂ ತಿಲ್ಲಾಣ ಇತ್ಯಾದಿ ಭರತನಾಟ್ಯದ ವಿವಿಧ ಪ್ರಕಾರಗಳಲ್ಲಿ ವೈಷ್ಣವಿ ತನ್ನ ಪರಿಣಿತಿಯನ್ನು ಸಾದರಪಡಿಸಿದಳು ನೃತ್ಯಕಲಾ ಅಕಾಡೆಮಿಯ ವಿದ್ಯಾರ್ಥಿಗಳಾದ ಶ್ರಾವಣಿ ಐರೆ ದುರ್ಗಾ ಜಾಧವ್ ಸಾಕ್ಷಿ ನಾಯಕ್ ಮತ್ತು ಸೋನಿಯಾ ದಾಂಡೇಕರ್ ವೈಷ್ಣವಿಯೊಂದಿಗೆ ರಂಗಪ್ರವೇಶಗೈದರು boom um... yeah. सक द हद रे इसक त हद सा रे इसक सा हद नास जबे लोफ स्टे भी सर को सर का सा स दिन भी करते चित्त चित्त सर का पर रे हद द जब लो फिर हम कर बिदादादा स दिन ಮಧ್ಯಂತರದಲ್ಲಿ ನಡೆದ ಗುರುವಂದನಾ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ವಿಲಾಸ್ ವಿನಾಯಕ್ ಪೋತ್ನಿಸ್ ಮುಂಬಯಿಯ ಮಾಜಿ ಮೇಯರ್ ನಿರ್ಮಲಾ ಸಾವಂತ್ ಪ್ರಭಾಲ್ಕರ್ ಹಾಗೂ ಇತರ ಗಣ್ಯರು ವೈಷ್ಣವಿ ಮತ್ತು ಸಂಗಡಿಗರ ನೃತ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು एवढ्या छोट्या मुली आणि तुम्ही जे तयार केलेत या सगळ्या के ट्रेनिंग देऊन अतिशय कौतुकास्पद आहे आणि सांगितल्याप्रमाणे कला आपलं कल्चर इंडियन हे जोपासलं पाहिजे आणि ह्याला कोणीही कॉम्पिटिशनमध्ये येऊ शकत नाही तरी किती काही आलं तरी आपल्या ह्या कलेला कोणी मीट करू शकत नाही कारण शेवटी सगळ्यांचं म्हणणं हेच होतं की आपला जो देश आहे हा सर्वश्रेष्ठ याच्यासाठी आहे की अशा प्रकारची कला आज आपल्याकडे जन्मलेली आहे आणि ती अभिजात आहे आणि कधीही न संपणारी आहे आणि ही कधी संपणार नाही कारण याला कला म्हणतो आणि कल्चर इंग्लिशमध्ये म्हणतो सोशलॉजीमध्ये कल्चर म्हणजे टू ग्रो जसं पीक असतं गव्हाचं कल्चर असतं हे असं इट ग्रोज कॉंग्रॅच्युलेशन्स टू शालिनीजी अँड ऑल दीज लवली चिल्ड्रेन हु आर पफॉर्मिंग टू डे अँड द फॅमिली ऑफ दिस

and ಕಳೆದ ಕೆಲವು ವರ್ಷಗಳಿಂದ ವೈಷ್ಣವಿ ಗುರು ಶಾಲಿನಿ ಶರ್ಮಾ ಅವರಿಂದ ನೃತ್ಯ ತರಬೇತಿ ಪಡೆಯುತ್ತಿದ್ದು ತಮ್ಮ ಶಿಷ್ಯೆಯ ಬಗ್ಗೆ ಶಾಲಿನಿ ಶರ್ಮಾ ಮೆಚ್ಚುಗೆಯ ಮಾತುಗಳನ್ನಾಡಿದರು ವೈಷ್ಣವಿ ಫ್ರಾಂಕ್ಲಿ ಗುಡ್ ಡಾನ್ಸ್ ಈಸ್ ವೆರಿ ಗುಡ್ ವಿತ್ ಆರ್ ಅಭಿನಯ ಆ್ಯಂಡ್ ಐ ರಿಯಲಿ ಎಂಜಾಯ್ಡ್ ಯುನೋ ಟ್ರೇನಿಂಗ್ ಹರ್ ಫಾರ್ ಭರತನಾಟ್ಯಂ ಅರಂಗೇತ್ರ ಸೊ ಇಟ್ ವಾಸ್ ದಟ್ ವಾಸ್ ದ ಬೆಸ್ಟ್ ಪಾರ್ಟ್ working with Va Vaishnavi she could understand uh, very quickly what um, you know uh, Abhinaya or expressions I was looking forward to very quick she could understand what uh, what I want out of her you know expressions I need not explain her very you know number of times yes Vaishnavi I really see a bright future she can really work her because uh, as I said you know for her age the Abhinaya is very good generally when uh, kids start learning Bharatnatyam Abhinaya is the last thing that anybody learns but she is very ವೈಷ್ಣವಿಗೆ ಶಾಸ್ತ್ರೀಯ ನೃತ್ಯದ ಬಗ್ಗೆ ಇದ್ದ ಅಭಿರುಚಿ ಕಂಡು ತಾವು ಅವಳಿಗೆ ಪ್ರೋತ್ಸಾಹ ನೀಡಿದ್ದಾಗಿ ಕೇಶವ್ ಪುತ್ರನ್ ತಮ್ಮ ಪುತ್ರಿಯ ಬಗ್ಗೆ ಅಭಿಮಾನದಿಂದ ನುಡಿದರುಂಚಿ ಅಲ್ಲಿ ಚಟುವಟಿಕೆ ಅಲ್ಲಿಗೆ ಡ್ಯಾನ್ಸ್ ಭಾರಿ ಒಂದು ಆಸಕ್ತಿ ಅಭಿರುಚಿ ಮನವರಿಕೆ ಅಲ್ಲಿಗಿ ನಮ್ಮ ಕ್ಲಾಸಿಕಲ್ ಡ್ಯಾನ್ಸ್ ಅವಕಾಶ ಕೊರಡು ಬಂದು ನೃತ್ಯ ಕಲಾ ಡು ಹೆಂಕಲು ಯೋಗಿನಗರ್ ಬರೀಡು ಗುರೂಜಿ ಹಾಲಿನಿ ಶರ್ಮಿನ ಮುಖಾಂತರವಾದ ಶಿಷ್ಯ ಶಿಷ್ಯಾತಿನ ನಮಿತ ಸಂಖ್ಯೆ ಅಲ್ಲ ಮುಖಾಂತರವಾದ ತರಬೇತಿ ಕೊರತಿದ್ದ ಆಂಡಲ ಹೆಂಕಲಿಗೆ ನಿರಂತರವಾದ ಮಲ್ಪರ ಒಂದೇ ನಡುಟಾಲಿಗೆ ವಿದ್ಯಾಭ್ಯಾಸ ಮಲ್ಪನೆಗೆ ಬಿಡೋದು ಟೆಂತ್ ಪಾಗ ನೈನ್ ಎರಡು ವರ್ಷ ಗ್ಯಾಪ್ ಆಂಡು ಆಂಡಲೂ ಏನೊಂದು ಈ ಕ ಕಾರ್ಯಕ್ರಮ ಮಲ್ಪಡ್ ಬಂದು ಆಶೆ ತೆಗೆದು ಹಾಲು ಟೆಂತ್ ಪಾಸ್ ಆದ ಬಕ್ಕ ಟ್ವೆಲ್ತ್ ಟ್ವೆಲ್ತ್ಡ್ ಕೊಲ್ತಲು ಹಾಲು ಎಂ ಜಿ ಎ ಕಾಲೇಜ್ ಮೂಲ ಬೋರ್ವಿಲಿ ಜಾರಾಜ್ ಯೋಗ್ಯ ಗೌರೈಡ್ ಮತ್ತೊಂದು ಈ ಕಾರ್ಯಕ್ರಮ ಏನ ಧರ್ಮಪತ್ನಿ ಅತಿನ ಚಿತ್ರ ಭಾರಿ ಒಂದು ಮುತುವರ್ಜಿಗೆ ತಂದು ಅಲ್ಲಿಗೆ ಒಂದು ಪ್ರೋತ್ಸಾಹ ಕೊರದು ಈ ಕಾರ್ಯಕ್ರಮ ಆಪ್ನಕ್ಕೆ ಭಾರಿ ಮುಚ್ಚುವಾರ್ಧಿಕೆ ತಂದಲು ಎಂಕಲ್ಪುರ ಪ್ರಾರ್ಥನೆ ಮಲ್ಪನ್ನ ಅಂಚನ ದೇವರಡ ಅಲ್ಲ ನನ್ನ ಮಿತ್ತಿದ್ದ ಈ ಅಲ್ಲ ಜೀವನ ಉನ್ನತ ಮಟ್ಟಕ್ಕೂ ಪೋಡ್ ಬಂದು ಎಂಕಲ್ ಎಂಕಲ ಮನ ದೇವತ ಕುಲ ಅಂಚನ ಇಷ್ಟ ಶಕ್ತಿ ಎಂಕಲು ಪ್ರಾರ್ಥನೆ ಪ್ರಸ್ತುತ ಹನ್ನೆರಡನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವೈಷ್ಣವಿ ವಿದ್ಯಾರ್ಜನೆಯೊಂದಿಗೆ ಭರತನಾಟ್ಯವನ್ನು ಮುಂದುವರಿಸುವುದಾಗಿ ತಿಳಿಸಿದಳಲ್ಲದೆ ರಂಗಪ್ರವೇಶ ಒಂದು ಹೊಸ ಅನುಭವ ಎಂದಳು ಐ ಫೀಲಿಂಗ್ ವೆರಿ ನೈಸ್ ಬಿಕಾಸ್ ಡಾನ್ಸಿಂಗ್ ವಿತ್ ಲೈವ್ ಮ್ಯೂಸಿಕ್ ಈಸ್ ಅ ಸಮಥಿಂಗ್ ಡಿಫ್ರೆಂಟ್ ಫೀಲಿಂಗ್ ಫಾರ್ ಮೀ ಅರಂಗೇತ್ರಮ್ ಇಟ್ ಇಸ್ ಅ ಡಿಫ್ರೆಂಟ್ ಫೀಲಿಂಗ್ ಫಾರ್ ಮೀ ಆ್ಯಸ್ ಲರ್ನಿಂಗ್ ಭರತನಾಟ್ಯಂ ವಾಸ್ ಮೈ ಆಂಬಿಷನ್ ಸೊ ಕಂಪ್ಲೀಟಿಂಗ್ ಇಟ್ ಈಸ್ ಅ ಬಿಗ್ ಥಿಂಗ್ ಫಾರ್ ವೈಷ್ಣವಿಯ ರಂಗ ಪ್ರವೇಶ ಕಾರ್ಯಕ್ರಮದಲ್ಲಿ ಶ್ರೀಮತ್ ಭಾರತ ಮಂಡಳಿಯ ಅಧ್ಯಕ್ಷ ಜಗನ್ನಾಥ್ ಪುತ್ರನ್ ಮತ್ತು ಪದಾಧಿಕಾರಿಗಳು ಕೇಶವ್ ಪುತ್ರನ್ ಅವರ ಕುಟುಂಬಿಕರು ಬಂಧು ಬಳಗ ಉಪಸ್ಥಿತರಿದ್ದರು ಮಾತಾಪಿತರ ನಿರಂತರ ಪ್ರೋತ್ಸಾಹ ಗುರು ಶಾಲಿನಿ ಶರ್ಮಾ ಅವರ ಮಾರ್ಗದರ್ಶನ ನೃತ್ಯ ಕಲೆಯ ಬಗ್ಗೆ ಅಭಿರುಚಿ ವೈಷ್ಣವಿಯನ್ನು ಪರಿಪೂರ್ಣ ನೃತ್ಯಗಾತಿಯನ್ನಾಗಿಸಿದೆ ವೈಷ್ಣವಿ ದೇಶ ವಿದೇಶದಲ್ಲಿ ನೃತ್ಯ ಪ್ರದರ್ಶನ ನೀಡುತ್ತಾ ಖ್ಯಾತಿಗೊಳ್ಳುವುದರೊಂದಿಗೆ ದೇಶದ ಭವ್ಯ ಕಲೆಯನ್ನು ಮತ್ತಷ್ಟು ಜನಜನಿತಗೊಳಿಸಲಿ ಎಂಬ ಹಾರೈಕೆ ನಮ್ಮದು इनंजे जयराम जोते प्रसाद मुंबई न्यूज and <laughs> then